ಬಸ್ ಬಂತ, ಬೆಂಗಳೂರು ಬಸ್ ಬಂತು. ಎಸ್, ಊರಿಂದ ನೆಂಟರು ಬರ್ತಾ ಇದ್ದಾರೆ. ಇವಾಗ ಪಿಕ್ ಮಾಡಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವಿ. ಬಸ್ ಬರುತ್ತೆ, ಬೆಳಗ್ಗೆ ಬಸ್ ಹತ್ತಿರೋದವರು ಇವಾಗ ಕರ್ಕೊಂಡು ಹೋಗ್ಬೇಕು.
Welcome welcome ಹೇಳು ಎಲ್ರಿಗೂ. Welcome ಹೇಳು ಎಲ್ಲರಿಗೂ, welcome welcome ಎಲ್ಲಾರ್ದು ಅಂತ. ಹಾ ಹೌದು. ಬಾರಮ್ಮ, ಹಾಯ್ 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 ಹಾಯ್, ಪಪ್ಪಿ ಕೊಡಮ್ಮ. ಬ್ಯಾಂಗ್ಳೂರ್ಗೆ ಹೋಗ್ಬೇಕೀಗ, ಅದಕ್ಕೆ ಪಪ್ಪ ಬಂದಿರೋದು. ಅಲ್ಲಿ ಹ್ಯಾಪಿಯಾ? ಅವಳು ಬ್ಯಾಂಗ್ಳೂರಿಗೆ ಬರಲ್ಲಂತೆ.
ಆಗ್ಲೇ ಹೊಡ್ಕೊಂಡಿದ್ಯಾ?
ಹಾ, ಅವಳೇ ಕೇಳಿ ಹೇಳ್ತಾಳೆ.
ಎಲ್ಲಿ?
ಪಪ್ಪಿ ಕೊಡು, ಪಪ್ಪಿ ಕೊಡಮ್ಮ.
ಸಾಕು.
ಏನ್ ರೆಡಿ ಆಯ್ತಪ್ಪಾಜಿ? ಯಾರು ತಂದಿದ್ದು? ಯಾರು ತಂದಿದ್ದು? ಎಲ್ಲಿಂದ? Madam, that is big market. Bangalore ಅನ್ಬೇಕು ಎಲ್ಲಿಂದ ಅಂದ್ರೆ. ಹಾ, ನೋಡು ಒಂದ್ಸರಿ ಕರೆಕ್ಟಾಗಿ. ಹಿಂಗಿರ್ಬೇಕು. ನನ್ ಗಾಡಿ, ನನ್ ಗಾಡಿ ಗೊತ್ತಾಳೆ, ನನ್ ಗಾಡಿ ಗೊತ್ತ. ಗೊತ್ಬೇಡ, ಗೊತ್ಬೇಡ, ನಂಗೆ ಗೊತ್ಬೇಡ, ನಂಗೆ ಗೊತ್ಬೇಡ. ಬಂದಿದ್ದಾರೆ, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಮೇಡಮ್. ಅಲ್ಲಿ ಕಾರ್ ಆಡ್ಸಕ್ಕೆ ಅವ್ರಿಗೆ ಸ್ಪೇಸ್ ಇರ್ತಿಲ್ಲ. ಅಲ್ಲಿ ಕಾರ್ ಆಡ್ಸಕ್ಕೆ ಸ್ಪೇಸ್ ಇರ್ತಿರ್ಲಿಲ್ಲ, ಮನೆ ಒಳಗಡೆನೆ ಆಡ್ಕೊಂತ ಇದ್ಲು. ಇವಾಗ ಇಲ್ಲಿ ಆರಾಮಾಗಿ ಆಟ ಆಡ್ತಿದ್ದಾಳೆ. ಚಿನ್ನಿ, ಇಲ್ಲಿ ನೋಡಿ, ಊರಿಂದ ಬಂದು ಆಲ್ರೆಡಿ ಎಲ್ಲ ಬ್ಯಾಗ್ ಓಪನ್ ಆಗ್ತಾ ಇದೆ. ಮಾಲಮ್ಮ, ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ, ನನ್ನ ಬಾಕ್ಸ್ ನಾನು ಬೆಳ್ಕೊಂತೀನಿ ಅಂತ. ಬರ್ರಿ ಈ ಕಡೆ ಬರ್ರಿ. ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಮಿರ್ಚಿ ಹಿಂಡಿ ಎಲ್ಲ ಇವಾಗ ಅನ್ಬಾಕ್ಸಿಂಗ್ ನಡೀತಾ ಇದೆ. ಅನ್ಬಾಕ್ಸಿಂಗ್.
ಇಲ್ಲಿ ಹೇಳಮ್ಮ, ಏನೇನ್ ಬೇಗ ಬೇಗ. ಶೇಂಗಾ, ಕುಸುಬಿ ಶೇಂಗಾ ಎಲ್ಲ ಫ್ರಿಡ್ಜಿಗೆ ಇಟ್ರು.
ಫ್ರಿಜ್ಜಿಗೆ ನಾನು
ಚಾನು ಪಪ್ಪ ಅವ್ರು ಜ್ಯೂಸ್ ತಂದಿದ್ದಾರೆ. ಚಾನುಗೆ ರಿಯಲ್ ಫ್ರೂಟ್ ಜ್ಯೂಸ್, ಕೊಕ್ಕೋ.
ಎಲ್ಲ ಅವ್ವ ಮಕ್ಕಳು ಬಂದಾರ, ಹಳೆಯ ಸಸಿ ಅತ್ತಿ ಎಲ್ಲ ಬಂದಾರ.
ನಿರ್ಮಲ ಅವರೇ, ಹೇಗೆ ಅನಿಸ್ತಾ ಇದೆ ಇವತ್ತು ನಿಮ್ಗೆ ಫೀಲಿಂಗ್ ಹೇಳಿ?
ತುಂಬಾ ತುಂಬಾ ಖುಷಿ.
ಹಾ, ಹೇಳ್ರಿ. ಹಾ.
ನಮ್ಮ ಮಮ್ಮಿಯರು ನಾಲ್ಕು ಜನ ಬಂದ್ಬಿಟ್ಟವ್ರೆ, ನಮ್ಗೆ ತುಂಬಾ ಖುಷಿ ಆಗ್ತೈತೆ.
ಆಹಾ ಅಲ್ಲಮ್ಮ.
ಇದಕ್ಕೂ ಹಾಕ್ಯಾನ್.
ಹಾ, ನಾವೆಲ್ಲ ಹೋಗೇ ಬಿಟ್ವಿ ಇವಾಗ. ಈಗ ನಾವೆಲ್ಲ ಹೋಗೇ ಬಿಟ್ವಿ ಈಗ.
ಹಲೋ ಅಣ್ಣ, ಕಳ್ಸಿದೀನಿ.
ಸೊ ಫೈನಲಿ ನಮ್ಮನೆ function ಗೆ ಎಲ್ಲರೂ ಬಂದರು. ಊರಿಂದ ಏನೇನು ತಂದರು ಅಂತ ನೋಡ್ತಾ ಇದ್ದೀರಾ. ತುಂಬ ಖುಷಿಯಾಯಿತು ಎಲ್ಲರೂ ಒಟ್ಟಿಗೆ. ಮನೆ ತುಂಬಿತ್ತು ಆ್ಯಕ್ಚುಲಿ. ತುಂಬಿದ ಮನೆ ಅಂದರೆ ಹಾಗೆ ಅಲ್ವಾ.
ಏನ್ mini function ಅಂತ ಶಾಪಿಂಗ್ ವ್ಲಾಗ್ಸ್ ಎಲ್ಲ ಕಂಟಿನ್ಯೂ ಮಾಡ್ಕೊಂಡು ನೋಡ್ಕೊಂಡು ಬಂದಿದ್ದೀರಾ. ಚಲೋದಲ್ಲಿ ಬಿಡ್ರಿ ಕುಡಿಯೋದು.
ಚಾನು ಅಂತೂ ಫುಲ್ ಅವ್ರ ಅಪ್ಪನ ಜೊತೆ ಫಿಕ್ಸ್ ಆಗಿಬಿಟ್ಟಿದ್ಲು. ಕಾರ್ ತಂದಿರೋದಕ್ಕೆ ಕಾರ್ ಆಟ ಆಡ್ಕೊಂಡು ಫುಲ್ ಖುಷಿಯಾಗಿ. ತುಂಬ ದಿನ ಆಗಿತ್ತು ಅವ್ರ ಪಪ್ಪನ್ನ ಮೀಟ್ ಮಾಡಿ, ಅವಳು ಹಾಲಿಡೇಸಲ್ಲಿ ಇದ್ಲಲ್ಲ, ಸೊ ಹಾಗಾಗಿ. ಇಲ್ಲಿ ನೋಡಿ ಅಮ್ಮಂದಿರೆಲ್ಲ ರೊಟ್ಟಿ ಜೋಡಿಸ್ತಾ ಇದ್ದಾರೆ. ಜೋಳದ ರೊಟ್ಟಿ ತಂದಿದ್ರು, ಎಲ್ಲ ಐಟಮ್ಸು ತಂದಿದ್ರು ಊರಿಂದ. ನಮ್ಮ ಮನೆಯವ್ರ ಕಡೆ ಒಂದು ಮದುವೆ ಇದೆ, ಸೊ ಅದಕ್ಕಾಗಿ ನೈಟ್ ರಿಸೆಪ್ಷನ್ಗೆ ಹೋಗ್ತಾ ಇದೀವಿ, ನಮ್ಮನೆ ಫಂಕ್ಷನ್ ಇರೋದ್ರಿಂದ. ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ. ಇವಾಗ ರೆಡಿಯಾಗಿ ರಿಸೆಪ್ಷನ್ಗೆ ಹೊರಟ್ವಿ. ಇದು ಒಂದು ರಿಸೆಪ್ಷನ್ ಪಿಕ್. ರಿಸೆಪ್ಷನ್ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹಾಗೆ ನಮ್ಮ ಮನೆಗೆ ಹೋದ್ವಿ. ಅಲ್ಲಿ ನಮ್ಮಮ್ಮ, ಅಮ್ಮ ಅಂದರೆ ಅತ್ತೆ ಇದ್ದರು. ಸೊ ಚಾನುಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ರು ಅಂತ ಹೊಸ ಫ್ರಾಕು ಸರ ಎಲ್ಲ ತಂದಿದ್ರು. ಅವಳು ಅವಾಗಲೇ ಅದನ್ನ ಹಾಕ್ಕೊಂಡೇ ಬಿಟ್ಟಿದ್ಲು. ನಾನು ವಾಶ್ರೂಮ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ಅವ್ಳು ಮೇಡಮ್ ಅವ್ರು ರೆಡಿಯಾಗಿ ಸರ ಎಲ್ಲ ಹಾಕ್ಕೊಂಡಿದ್ರು. ಅಷ್ಟು ತುಂಬಾ ಸೆಕೆ ಇದ್ರೂ ಅವಳು ಹಾಕ್ಕೊಂಡು ರೆಡಿಯಾಗಿದ್ಲು, ಅಜ್ಜಿ ತಂದಿರೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ರಾತ್ರಿ ಹೊರಡಬೇಕು ಮತ್ತು ಇವಾಗ, ಅದಕ್ಕೋಸ್ಕರ ಹಾಲು ಊಟ ಮಾಡಿ ಅಂದರು. ಊಟ ಆಗಿತ್ತು ನಮ್ಮದು. ಹಾಲು ಕಾಯಿಸಿದ್ರು, ಹಪ್ಪಳ ಎಲ್ಲ ಮಾಡಿದರು. ಅವಳಿಗೆ ಹಾಲು ಕುಡಿಸೋದೇ ಒಂದು ಸರ್ಕಸ್ಸು. ಅವರಪ್ಪ ಸರ್ಕಸ್ ಮಾಡ್ತಿದ್ದಾರೆ. ಸೊ ನಾನು ಅವ್ರ ಪಪ್ಪನ ತೋರಿಸ್ತಾ ಇದ್ದೆ ಚಾನುಗೆ, ಹೇಗಿದ್ದಾರೆ ನೋಡು ನಿಮ್ಮಪ್ಪ ಫೋಟೋದಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾವಾಗಲೂ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಾವೆಷ್ಟೇ ನೋಡಿಕೊಂಡ್ರು ನಾವೆಷ್ಟೇ ಮಾಡಿದ್ರು ನೋಡು ಅವಳು ಅವ್ರ ಅಜ್ಜಿನ ಬಿಟ್ಕೊಡ್ತಾಳ, ಅವ್ರಿಗೆ ಅದು ರಕ್ತದಿಂದನೇ ಬಂದುಬಿಟ್ಟಿರುತ್ತೆ ಅಂತ ಹೇಳಿಬಿಟ್ಟು. ಅದು ನಿಜಾನೇ. ಏನು ಫುಲ್ ಸಡಗರನೋ ಸಡಗರ ಅವಳಿಗೆ, ಅವ್ರ ಅಜ್ಜಿ ಪ್ರೀತಿ ನೋಡಿ, ಅದೆಲ್ಲ ತಂದಿದ್ದು ನೋಡಿ. ಸೊ ನೈಟೆಲ್ಲ ಆಟ ಆಡ್ಕೊಂಡಿದ್ಲು, ನಿದ್ದೆನೇ ಬಂದಿರಲಿಲ್ಲ ಮೇಡಮ್ ಅವ್ರಿಗೆ ನೈಟ್ 11, 11:30 ಆದ್ರೂ. ಸೊ ನನಗೆ ದೇವಸ್ಥಾನದಿಂದ ಬಳೆ ತಂದಿದ್ರು ಅಂತ ಹೇಳ್ಬಿಟ್ಟು ಇವಾಗಲೇ ಹಾಕು, ಇವತ್ತು ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಬಳೆ ಹಾಕ್ಸಿದ್ರು. ಸೊ ನನ್ನ ಬಳೆನ ಕೌಂಟ್ ಮಾಡ್ತಿದ್ದಾಳೆ, ಅಮ್ಮ ನೀನು ಎಷ್ಟು ಬಳೆ ಹಾಕ್ಕೊಂಡಿದ್ಯಮ್ಮ ಅಂತ ಹೇಳ್ಬಿಟ್ಟು. ಇರ್ಬೋದಾಗಿತ್ತು, ಸ್ಟೇ ಆಗ್ಬೋದಾಗಿತ್ತು, ಬಟ್ ನೆಕ್ಸ್ಟ್ ಡೇನೇ ನಮ್ಮ ಮನೇಲಿ ಫಂಕ್ಷನ್ ಇರೋದ್ರಿಂದ ಇರೋಕ್ಕಾಗಲಿಲ್ಲ. ಸೊ ಇವಾಗ ಹೊರಟ್ವಿ. ಸೊ ಅಲ್ಲಿಂದ ಹೊರಟಾಗೆ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಮನೆ ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ 2 o'clock ಆಗಿತ್ತು ಬೆಳಗಿನ ಜಾವ. ನಮ್ಮನ್ನು ಡ್ರಾಪ್ ಮಾಡಿ ಅಭಿ ಅವ್ರಿಗೆ ರಜಾ ಇರಲಿಲ್ಲ, ಸೊ ಅವರು ಫಂಕ್ಷನ್ಗೆ ಇರೋಕ್ಕಾಗಲಿಲ್ಲ. ನಾನು ನೆಕ್ಸ್ಟು ದೊಡ್ಡ ಫಂಕ್ಷನ್ಗೆ ಇರ್ತೀನಿ ಅಂತ ಹೇಳಿಬಿಟ್ಟು ಅವರು ಡ್ಯೂಟಿಗೆ ಹೋದರು. ಸ್ಟೇ ಆಗ್ತೀನಿ ಅಂತ ಹೇಳಿದ್ರು ಆ್ಯಕ್ಚುಲಿ, ಡ್ರೈವರ್ಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ಅಂತ ಹೇಳಿಬಿಟ್ಟು. ಬಟ್ ಬೇಡ ಬೇಡ ಡ್ಯೂಟಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮನ್ನು ಡ್ರಾಪ್ ಮಾಡಿ ಒಂದು 10 ಮಿನಿಟ್ಸ್ ಇದ್ದು ಚಾನು ಮಲಗಿಬಿಟ್ಟಿದ್ಲು ಕಾರಲ್ಲಿ, ಅವರು ಬ್ಯಾಂಗ್ಳೂರ್ಗೆ ಹೋದರು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video.